ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಲಕರಣೆಗಳು ಕೊಟ್ಟಿದ್ದೀವೋ ಅದು ಕಷ್ಟ ಆದ್ರೂ ಪರವಾಗಿಲ್ಲ, ನಿಮ್ ಜೊತೆಯಲ್ಲೇ ತೆಗೆದುಕೊಂಡೋಗ್ತಕ್ಕಂಥ ಕೆಲಸ ಮಾಡಿ. ತಗೊಂಡೋದ್ರೆ ಪರವಾಗಿಲ್ಲ, ಅದನ್ನ ಉಪಯೋಗಿಸಿ. ತಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಮತ್ ಮೇಲೆ ಕಂಬ ಹತ್ತಿದ್ರೆ ತಪ್ಪಾಯ್ತು. ಮತ್ ಈಗ ತಗೊಂಡೋಗೋದು ಯಾಕೆ ಬೇಕು? ನಾವ್ ಇಷ್ಟೆಲ್ಲ ಯಾಕೆ ನಿಮ್ಗೆ ಪ್ರಯೋಜನಗಳನ್ನ ಕೊಡ್ಬೇಕು? ನಮ್ ನಾವು ಒಂದು ಭಾಗವಲ್ವಾ? ಯಾಕೆ ಇವತ್ತು ಈ ಕಾರ್ಯಕ್ರಮವನ್ನ ನಾವು ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು, ನಮ್ಮೆಲ್ಲ ಕಾರ್ಪೊರೇಟ್ ಆಫೀಸ್ನ ಎಲ್ಲ ಹಿರಿಯ ಅಧಿಕಾರಿಗಳು ಕೂತು ಚರ್ಚೆ ಮಾಡಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು. ಜೊತೆಗೆ ನಾವು ಸೆಸ್ನ ಎಲ್ಲ ಸರ್ಕಲ್ ಇಂದ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅವ್ರಿಗೆ ಮಾಹಿತಿ ಕೊಡಬೇಕು. ನಾವು ಕೆಲಸ ಮಾಡ್ತಾ ಇದ್ದೇವೆ, ಏನೆಲ್ಲ ಪ್ರಯೋಜನ ಕೊಡ್ತಾ ಇದ್ದೇವೆ, ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೇವೆ ಅನ್ನುವಂಥದ್ದು. ಒಂದು, ನಾನು ನಮ್ಮ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತೇನೆ, ಮನವಿ ಮಾಡ್ತೇನೆ, ದಯಮಾಡಿ ನಿಮ್ಗೆ ಸೆಸ್ಗೆ ಕೊಟ್ಟಿರ್ತಕ್ಕಂಥ ಅನುದಾನವನ್ನ ಉಪಯೋಗಿಸಿ, ಬಿಲ್ ಓವರ್ ಮಾಡಬೇಡಿ.
ಕಾರ್ಯನಿರ್ವಹಿಸುವಾಗ ಸುರಕ್ಷತಾ ಸಾಧನೆಗಳಾದ hand gloves, helmet, earthing rod, cutting plier ಇತ್ಯಾದಿ ಬಳಸುತ್ತೇನೆ ಮತ್ತು ನಮ್ಮ ಸಹ ಪವರ್ ಮೆನ್ಗಳು ಸಹ ಬಳಸುವಂತೆ ಉತ್ತೇಜಿಸುತ್ತೇನೆ. ನಾನು ಸೂಕ್ತ ಲೈನ್ ಕ್ಲಿಯರ್ ಇಲ್ಲದೆ ಕಾರ್ಯವನ್ನು ನನಗೆ, ನನ್ನ ಕುಟುಂಬಕ್ಕೆ ಹಾಗೂ ಇಲಾಖೆಗೆ ಯಾವುದೇ ನಷ್ಟವಾಗದಂತೆ ಎಚ್ಚರಿಕೆಯಿಂದ ಕರ್ತವ್ಯ ಈ ಮೂಲಕ ಪ್ರಾಮಾಣಿಕವಾಗಿ ಪ್ರಮಾಣ ಮಾಡುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಸವರಾಜ್ ಅಂತ, ಪವರ್ ಮ್ಯಾನ್. ಈಗ ನಾನು ಹೆಲ್ತ್ ಕಾರ್ಡ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೆಲ್ತ್ ಕಾರ್ಡ್ ನಮ್ಮ ಸಂಸ್ಥೆಯಿಂದ ತುಂಬಾ ಅನುಕೂಲವಾಗಿದೆ.
ಕಾರ್ಯಕ್ರಮವನ್ನು ಪ್ರಾರ್ಥನೆ ಮೂಲಕ ಸ್ಟಾರ್ಟ್ ಮಾಡಲಿದ್ದಾರೆ.
ಈಗ ಅದಾಗಿ.
ಪ್ರಾರ್ಥನೆಯನ್ನು ಮಾಡಲಿದ್ದಾರೆ ನಮ್ಮ ನಂಜನಗೂಡು ಒನ್ ಉಪವಿಭಾಗದ ಕಾರ್ಯನಿರ್ವಾಹಕ ಸ- ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆದಂತಹ ಕಿರಣ್ ಸರ್ ಅವರು.
ಭೂಷಣಂ ಭೂಷಣಂ. ವಾಗರ್ಥವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ.
ಆರ್ಥಿಕ ಶುಭಾಶಯಗಳು. ಈ ಒಂದು ವಿಶ್ವ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಇಲ್ಲಿ ಏನು ಎಲ್ಲರಿಗೂ ಒಂದು ಹೆಲ್ತ್ ಕಾರ್ಡ್ ವಿತರಣೆ ಮಾಡುವಂತದ್ದಾಗ್ಬೋದು, ಜೊತೆಗೆ ಟೂಲ್ ಕಿಟ್ ಕೊಡುವಂತ ಕಾರ್ಯಕ್ರಮ ಏನಿದೆ, ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕಾರ್ಯನಿರ್ವಾಹಕ ಅಭಿಯಂತರಾದಂಥ.
ಕಾರ್ಡುಗಳನ್ನು ಪಡೆಯತಕ್ಕದ್ದು ಮತ್ತು ಉಳಿದಂತೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಉಪವಿಭಾಗವಾರು, ಶಾಖಾವಾರು ಈಗಲೇ ವಿಭಾಗೀಯ ಕಚೇರಿಯಿಂದಲೇ ವಿಮಾ ಕಾರ್ಡುಗಳನ್ನು ವಿತರಿಸಲಾಗುವುದು. ಪ್ರತಿಯೊಬ್ಬರು ಸದರಿ ವಿಮಾ ಕಾರ್ಡುಗಳನ್ನು ಪಡೆದೇ ಹೋಗಬೇಕು ಇಲ್ಲಿಂದ ಅಂತ ಒಂದು ಕೋರಿಕೆ ಮತ್ತು ಮನವಿ. ಕ್ಯಾಶ್ಲೆಸ್ ಕಾರ್ಡ್ ಯಾವ್ಯಾವ ಆಸ್ಪತ್ರೆ ಜೊತೆಗೆ ಎಸ್ ಬಿ ಐನವರು ಒಡಂಬಡಿಕೆ ಮಾಡ್ಕೊಂಡಿದಾರಲ್ಲ, ಆ ಲೀಸ್ಟ್ ನಮ್ಮ ಡಿವಿಷನ್ ಆಫೀಸಲ್ಲಿ ಇದೆ. ನಮ್ಮ ರಾಜ್ಯದಲ್ಲಿ ಸುಮಾರು ಇನ್ನೂರ ಐವತ್ತು ಆಸ್ಪತ್ರೆಯವ್ರ ಜೊತೆಗೆ ಅವರು ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ. ಮೈಸೂರಲ್ಲಿ ಯಾವ ಪ್ರಮುಖ ಖಾಸಗಿ ನರ್ಸಿಂಗ್ ಹೋಮ್ಗಳಿದಾವೆ, ಸರ್ಕಾರಿ ಆಸ್ಪತ್ರೆಗಳಿದಾವೆ, ಅವೆಲ್ಲರ ಜೊತೆಗೂ ಒಡಂಬಡಿಕೆಯಾಗಿದೆ. ಉದಾಹರಣೆಗೆ Jayadeva Institute of Cardiovascular Sciences ಇರ್ಬೋದು, ಕೆ ಆರ್ ಎಸ್ ರೋಡ್ ಇದೆಯಲ್ಲ, ಅದ್ರ ಜೊತೆಗೂ ಎಸ್ ಬಿ ಐನವ್ರದ್ದು ಒಡಂಬಡಿಕೆ ಆಗಿದೆ. ಅಥವಾ ಇರ್ವಿನ್ ರೋಡ್ ಅಲ್ಲಿ ಚಿತ್ರಾಸ್ ಆಸ್ಪತ್ರೆ ಇದೆ, ಅದಿರಬಹುದು. ಅಥವಾ Apollo B G S hospital, Narayana Hrudayalaya, ಯಾವುದೇ ಭಾರತ್ ಕ್ಯಾನ್ಸರ್ ಹಾಸ್ಪಿಟ್ಲ್ ಇರ್ಬೋದು. ಈ ರೀತಿ ಒಂದು ನಮ್ಮ ಮೈಸೂರು ಮತ್ತು ಮೈಸೂರು ಸುತ್ತಮುತ್ತ ಇರತಕ್ಕಂತಹ ಪ್ರಮುಖ ಖಾಸಗಿ ನರ್ಸಿಂಗ್ ಹೋಮ್ಗಳು ಮತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಗೋಪಾಲಗೌಡ ಶಾಂತವೇರಿ ಆಸ್ಪತ್ರೆ ಇರ್ಬೋದು, ಇತ್ಯಾದಿ ಆಸ್ಪತ್ರೆಗಳಲ್ಲಿ ಎಸ್ ಬಿ ಐನವರು ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ. ಆ ಆಸ್ಪತ್ರೆಗಳಲ್ಲಿ ನಿಮಗೆ ಇಷ್ಟವಾದ ಅನುಕೂಲದ ಆಸ್ಪತ್ರೆಯಲ್ಲಿ ನೀವು ಮತ್ತು ನೀವು ಇಲ್ಲಿ ಏನು ಡಿಕ್ಲೇರ್ ಮಾಡ್ಕೊಂಡಿದ್ರಲ್ಲ ಕುಟುಂಬ ವರ್ಗದವರು, ಅವರುಗಳು ಈ ಕಾರನ್ನ ತಗೊಂಡೋದ್ರೆ ನೇರವಾಗಿ ನಗದು ರಹಿತವಾಗಿ ಅಡ್ಮಿಟ್ ಮಾಡ್ಕೋತಾರೆ. ನಿಮ್ಮ ಹತ್ರ ಯಾವುದೇ ರೀತಿಯ ಪ್ರಾರಂಭಿಕ ಶುಲ್ಕಗಳನ್ನು ಅವರು ಸಂಗ್ರಹಿಸಲ್ಲ. ನೀವು ಇಲ್ಲಿ ನಮ್ಮ ವಿಭಾಗೀಯ ಕಚೇರಿಯಲ್ಲಿ ಯಾವ ಕುಟುಂಬ ಸದಸ್ಯರು ಇಂಥವ್ರೆ ಅಂತ ನೀವು ಡಿಕ್ಲೇರ್ ಮಾಡಿದ ತಾಯಿ, ತಂದೆ, ನಿಮ್ಮ ಪತ್ನಿ ಅಥವಾ ಪತಿ ಮತ್ತು ನಿಮ್ಮ ಮಕ್ಕಳು, ಇಷ್ಟು ಜನಕ್ಕೂ ಕುಟುಂಬಕ್ಕೆ ಒಂದು ವರ್ಷಕ್ಕೆ ಗರಿಷ್ಠ ಎರಡು ಲಕ್ಷ ರೂಪಾಯಿ ತನಕ ನೀವು ನಗದು ರಹಿತ ಚಿಕಿತ್ಸೆಯನ್ನ ಪಡಿಬಹುದು. ಮೊದಲನೇದಾಗಿ ನೀವು ಅಲ್ಲಿ ಆಸ್ಪತ್ರೆಗೆ ದಾಖಲಾಗಿರ್ಬೇಕು, ಅಂದ್ರೆ ರೋಗಿಯು ಆಸ್ಪತ್ರೆಯಲ್ಲಿ ದಾಖಲಾಗಿರ್ಬೇಕು. ಎರಡನೇದಾಗಿ ಅಲ್ಲಿ ಗರಿಷ್ಠ ಎರಡು ಲಕ್ಷ ರೂಪಾಯಿವರೆಗೆ ಅದು ಶಸ್ತ್ರಚಿಕಿತ್ಸೆ ಇರಬಹುದು, ಔಷಧಿ ಬೇರೆ ಇನ್ಯಾವುದಾದ್ರು ಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಇತರ ಇದು ಇರಬಹುದು. ಅವುಗಳದ್ದು ಒಟ್ಟು ಮೌಲ್ಯ ಎರಡು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕುಟುಂಬ ವರ್ಗಕ್ಕೆ ಕೊಟ್ಟಿದ್ದಾರೆ. ನೀವು ನಮ್ ಚಿಕಿತ್ಸೆ ಪಡೆದ ನಂತರ ಡಿಸ್ಚಾರ್ಜ್ ಆದ್ರೆ ಅಲ್ಲಿ ನಿಮ್ಮ ಒಂದು ಖಾಸಗಿ ಖರ್ಚು ವೆಚ್ಚಗಳು ಮಾತ್ರ ಆಸ್ಪತ್ರೆಯಿಂದ ಭರಿಸಿದ್ರೆ ಅದನ್ನ ಕಟ್ಟಬೇಕಾಗತ್ತೆ. ಪ್ರಮುಖವಾಗಿ ಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಯಾವುದೇ ಖರ್ಚು ವೆಚ್ಚಗಳನ್ನು ಸಹ ನಿಮ್ಮಿಂದ ಆಸ್ಪತ್ರೆಯವರು ಪಡಲಿಕ್ಕೆ ಆಗುದಿಲ್ಲ. ನೀವು ಕೇಳ್ಬೋದು, ಹೌದು ಸರ್ ಎರಡು ಲಕ್ಷ ರೂಪಾಯಿವರೆಗೆ ಆಯ್ತು, ಎರಡು ಲಕ್ಷಕ್ಕಿಂತ ಜಾಸ್ತಿ ಆದ್ರೆ ಕಟ್ಬೇಕಾ ಅಂತ. ಇಲ್ಲ, ಅದಕ್ಕೂ ಕಟ್ಟುವಾಗಿಲ್ಲ. ಅದಕ್ಕೇನೆ ಬಫರ್ಸ್ ಅಂತ ಮೂರು ಕೋಟಿ ರೂಪಾಯಿನ ನಿಗಮ ಕಚೇರಿಯಲ್ಲಿ ಮೊತ್ತವನ್ನ ಕಾಯ್ದಿರಿಸಿದ್ದಾರೆ, ರಿಸರ್ವ್ ಮಾಡಿದ್ದಾರೆ. ಎರಡು ಲಕ್ಷಕ್ಕಿಂತ ಚಿಕಿತ್ಸಾ ವೆಚ್ಚ ಹೆಚ್ಚಾದ್ರೆ ನಾವು ಮೊದಲು ರೆಫರಲ್ ಲೆಟರ್ ಕೊಡ್ತಾ ಇದ್ವಲ್ಲ, ನಿಮ್ದು ಫೋಟೋ ಮತ್ತೆ ಒಂದು ಇದು ಯಾವುದು ನಿಗದಿತ ನಮೂನೆ, ಆ ನಮೂನೆಯಲ್ಲಿ ಹಾಕಂತಂದ್ರೆ ನಾವಿಲ್ಲಿ ದೃಢೀಕರಣ ಮಾಡಿ ಅದನ್ನ ನಿಗಮ ಕಚೇರಿ ಆಡಳಿತ ಶಾಖೆ ಕಳಿಸ್ಕೊಡ್ತೀವಿ. ಆ ನಿಗಮ ಕಚೇರಿ ಆಡಳಿತ ಶಾಖೆಯಲ್ಲಿ ನಮ್ಮ ಆಡಳಿತಾತ್ಮಕ ಅನುಮೋದನೆ ಪಡ್ಕೊಂಡು ನಿಮ್ಗೆ ಮತ್ತೆ ಆಸ್ಪತ್ರೆಯವರು ನೀಡ್ತಕ್ಕಂತ ಒಂದು ಅಂದಾಜು ಪಟ್ಟಿ, ಈ ಅಂದಾಜು ಪಟ್ಟಿಯ ಆಧಾರದ ಮೇಲೆ ಚಿಕಿತ್ಸಾ ವೆಚ್ಚ ಭರಿಸಲಿಕ್ಕೆ ನಿಗಮವು ಅನುಮೋದನೆ ಕೊಡುತ್ತೆ. ಎರಡು ಲಕ್ಷಕ್ಕಿಂತ ಜಾಸ್ತಿ ಆದಂತ ಸಂದರ್ಭದಲ್ಲಿ ಮಾತ್ರ ಇದು ಅನುಭವಿಸುತ್ತೆ, ಅದು ಸಹ ನಗದು ರಹಿತವಾಗಿ. ಅದಕ್ಕೆ ಆಸ್ಪತ್ರೆಯವರು ನೀಡುವ ಒಂದು ಅಂದಾಜು ಪಟ್ಟಿ ಕೊಡಬೇಕಾಗತ್ತ ಒಂದು ಸಂದರ್ಭ ಇದೆ. ಇದು ಈ ಹೆಲ್ತ್ ಕಾರ್ಡ್ ಬಗ್ಗೆ ಇರತಕ್ಕಂತಹ ಕೆಲವು ಪ್ರಮುಖ ಅಂಶಗಳು.
ಸುರಕ್ಷತೆ ಬಗ್ಗೆ ಈ ಒಂದು ಸಂದರ್ಭದಲ್ಲಿ ಎರಡು ಮಾತು ಮಾತಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದೀರಾ. ಒಂದು, ಎಲ್ಲರಿಗೂ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ನನ್ನ ಈ ಇದುವರೆಗೆ ಕಾರ್ಮಿಕ ದಿನಾಚರಣೆ ಬಗ್ಗೆ ಮಾತಾಡಿದ್ವಿ, ಆದ್ರೆ ಮಾತಾಡಿದವರೆಲ್ಲರೂ ನಮ್ಮ ನಾವೇನ್ ಇದುವರೆಗೆ ನೋಡಿದ್ವಿ ಅಲ್ಲಿ ಮೈಸೂರಲ್ಲಾದಂತ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮತ್ತೆ ನಿಗಮದ ಅಧ್ಯಕ್ಷರು ಮಾತಾಡಿದ ಇದರಲ್ಲಿ ಕಾರ್ಮಿಕ ದಿನಾಚರಣೆ ಇದ್ ಮಾಡಿದ್ರು. ಎಲ್ಲರೂ ಮಾತಾಡಿದ್ದು ಸೇವೆ ಬಗ್ಗೆನೆ. ನಾವು ನನ್ನ ವೈಯಕ್ತಿಕ ಅಭಿಪ್ರಾಯ, ನಾವು ಒಂದು ಸರ್ಕಾರಿ ಸೇವೆಯಲ್ಲಿದ್ದೀವಿ. ನಾವು ಕಾರ್ಮಿಕರ ಅಂದ ತಕ್ಷಣ ಒಂದು ಬರೀ ಎಂಟು ಗಂಟೆ ಡ್ಯೂಟಿ, ಆರು ಗಂಟೆ ಡ್ಯೂಟಿ, ಹತ್ತು ಗಂಟೆ ಡ್ಯೂಟಿ ಆ ತರ ಮನಸ್ಥಿತಿಗೆ ಬರಬಾರ್ದು. ನಾವು ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿರೋದ್ರಿಂದ ನಮ್ಮ ಇದನ್ನ ನಾವು ಕಾರ್ಮಿಕರಂತ ಭಾವಿಸ್ಕೊಂಡ್ರು ನಮ್ಮದು ಇಪ್ಪತ್ನಾಲ್ಕು ಗಂಟೆ ಸೇವೆ, ಸರ್ಕಾರಿ ಸೇವೆ. ಅದಕ್ಕೆ ಯಾವ ರೀತಿ ನಾವು ತೊಡಗಿಸ್ಕೋಬೇಕು ಅದ್ರ ಬಗ್ಗೆ ಆ, ಚಿಂತನೆ ಮಾಡ್ಬೇಕಾಗುತ್ತೆ. ಮತ್ತೆ ನಾವು ಹೆಚ್ಚಾಗಿ ಕಾರ್ಮಿಕರು ಅಂತ ಇದ್ ಮಾಡೋದ್ಕಿಂತ, ನಮ್ಮನ್ನ ನಾವು ಭಾವಿಸ್ಕೊಳ್ಳೋದ್ಕಿಂತ ನಮ್ಗೆ ಒಂದು ಸದಾವಕಾಶ, ಒಂದು ಸ- ಸಾರ್ವಜನಿಕ ಸೇವೆ ಮಾಡ್ಲಿಕ್ಕೆ ಸಿಕ್ಕಿರೋಂತ ಸವ ಸದಾವಕಾಶ, ಈ ತರ ಅವಕಾಶ ಎಲ್ಲರಿಗೂ ಸಿಗ್ಲಿಕ್ಕಿಲ್ಲ. ಸಿಕ್ಕಿರೋ ಅವಕಾಶದಲ್ಲಿ ಏನ್ ಮ್ಯಾಕ್ಸಿಮಮ್ ಅಂದ್ರೆ ಒಬ್ಬೊಬ್ರಿಗೂ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ಸೇವೆ ಸೇವೆ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. ನಿಮ್ಮ ರಿಟೈರ್ಡ್ ಆದ್ಮೇಲೆ ನಿಮ್ಮ ಸೇವೆ ನಿಮ್ಗೆ ಮಾಡ್ಬೇಕು ಅಂದ್ರೂ ನಿಮ್ಮ ಹತ್ರ ಶಕ್ತಿ ಇದೆ, ಚೈತನ್ಯ ಇದೆ ಅಂದ್ರೆ ನಿಮ್ಗೆ ಮಾಡ್ಲಿಕ್ಕೆ ಅವಕಾಶ ಸಿಗಲ್ಲ. ಹಾಗಾಗಿ ಇರೋ ಸರ್ವಿಸ್ ಅಲ್ಲಿ ಒಳ್ಳೆ ಸೇವೆ ಕೊಡೋಣ. ನಮ್ಮ ಅಧ್ಯಕ್ಷರು ಅದೇ ಹೇಳಿದ್ರು, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಮಿಟ್ಮೆಂಟ್ ಮಾಡ್ಕೊಳ್ಳಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಟ್ರಾನ್ಸ್ಫಾರ್ಮರ್ ಇದು ಮಾಡಿ, ಮತ್ತೆ ಯಾವುದೇ ಒಂದು ಕಾಲ್ ಬಂದ್ರೆ, ದೂರವಾಣಿ ಇದು ಬಂದ್ರೆ ಸ್ಪಂದಿಸಿ ಒಳ್ಳೆ ಸೇವೆ ಕೊಡಿ, ಉತ್ತಮ ಸೇವೆ ಕೊಡಿ ಅಂತ ಹೇಳಿ. ಅದರಿಂದ ಸಿಗೋ ಸಮಾಧಾನ ಮಾತ್ರ ಅವ್ರು ಹೇಳ್ದಾಗೆ, ಅಧ್ಯಕ್ಷರು ಹೇಳ್ದಾಗೆ, ಆ, ನಮ್ಮ ಕೆಲಸದಿಂದ ಆಗಂತ ತೃಪ್ತಿ ಬೇರೆ ಯಾವ ಇದರಿಂದಲೂ ಸಿಗುದಿಲ್ಲ. ಹಾಗಾಗಿ ಇದನ್ನ ಸೇವೆ ಅಂತ ಭಾವಿಸೋಣ, ನಮಗೆ ಸಿಕ್ಕಿರೋ ಅವಕಾಶ ಅಂತ ಭಾವ- ಭಾವಿಸ್ಕೊಳ್ಳೋಣ. ಎರಡನೇದಾಗಿ ಸುರಕ್ಷತೆ ಬಗ್ಗೆ ಹೇಳೋದಾದ್ರೆ ಎರಡು ರೀತಿ ಸುರಕ್ಷತೆ ಇದೆ. ಒಂದು, ನಾವು ಎಕ್ವಿಪ್ಮೆಂಟ್ಸ್ಗಳಿಗೆ ಕೊಡುವಂಥದ್ದು, ಉಪಕರಣಗಳಿಗೆ ಕೊಡುವಂತ ಸುರಕ್ಷತೆ. ಎಕ್ವಿಪ್ಮೆಂಟ್ಸ್ಗಳಿಗೆ ಯಾವ ತರ ಕೊಡ್ತೀವಿ? ಈಗ ಒಂದು ಸಣ್ಣ ಮಿಕ್ಸಿ, ಮಿಕ್ಸಿಗೆ ಒಂದು ಓವರ್ಲೋಡ್ ಆದ್ರೆ ರಿಲೀಸ್ ಆಗ್ಲಿಕ್ಕೆ ಒಂದು ಓವರ್ಲೋಡ್ ರಿಲೇ ಕೊಟ್ಟಿರ್ತಾನೆ. ಅಥವಾ ನಾವು ಟ್ರಾನ್ಸ್ಫಾರ್ಮರ್ಗಳು, ನಮ್ಮ ಆ, ಎಲ್ಲಾ ಟ್ರಾನ್ಸ್ಫಾರ್ಮರ್ಗಳಿಗೆ ಹಾಕಿದ್ದೀವಿ. ಟ್ರಾನ್ಸ್ಫಾರ್ಮರ್ ಅಲ್ಲಿ ಏನಾದ್ರು ತೊಂದರೆ ಆದ್ರೆ ಏ ಅದಕ್ಕೊಂದು H G fuse, horn gap fuse ಅಂತ ಇಟ್ಕೊಂಡಿದ್ದೀವಿ. ಇನ್ನೂ ಸ್ವಲ್ಪ ಇದಕ್ಕಾದ್ರೆ ಬ್ರೇಕರ್ ಅದು ಇದು ಇರುತ್ತೆ. ಬಟ್ ನಮ್ಮ ವ್ಯವಸ್ಥೆಯಲ್ಲಿ ಮಿನಿಮಮ್ ಹಾರ್ನ್ ಗ್ಯಾಪ್ ಫ್ಯೂಸ್ ಇದೆ. ಏ, ನಮ್ ಬೆಲೆ ಎಷ್ಟು? ಬೆಲೆ ಕಟ್ಟಕ್ಕಾಗಲ್ಲ. ನಮ್ಗೆ ಪ್ರೊಡಕ್ಷನ್ ಬೇಕಲ್ವಾ? ಆ ನಮಗ್ ಪ್ರೊಡಕ್ಷನ್ ಬೇಕು. ಸೊ ನಮಗ್ ಪ್ರೊಡಕ್ಷನ್ ಏನು? ವೈ- ಅದು ಪರ್ಸನಲ್ ಪ್ರೊಡಕ್ಷನ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್. ಇವತ್ತು ನಿಮ್ಗೆ ಇಶ್ಯೂ ಮಾಡಿದ್ದು ನಮ್ಮ ಪ್ರೊಟೆಕ್ಷನ್ಗೆ. ಪರ್ಸನಲ್ ಪ್ರೊಟೆಕ್ಷನ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ಸ್ ಅಲ್ಲಿ, ವೈಯಕ್ತಿಕ ಸುರಕ್ಷತಾ ಸಾಮಗ್ರಿಗಳಲ್ಲಿ ಕಿಟ್ ಕೊಟ್ಟಿದ್ರಲ್ಲಿ ಇವತ್ತು ತಮ್ಗೆ ಇನ್ಸುಲೇಟೆಡ್ ಸ್ಪ್ಯಾನರ್ಸ್ ಇದಾವೆ, ಇನ್ಸುಲೇಟೆಡ್ ಸ್ಕ್ರೂ ಸ್ಕ್ರೂ ಡ್ರೈವರ್ ಇದಾವೆ. ಇನ್ನು ಎಲ್ಲರ ಹತ್ರ ಟೆಸ್ಟರ್ ಅಂತೂ ಇದ್ದೇ ಇದೆ. Next rubber hand gloves, rubber hand gloves ಹನ್ನೊಂದು ಸಾವಿರ ವೋಲ್ಟೇಜ್ ವರೆಗೂ ಟೆಸ್ಟ್ ಆಗಿದೆ. ರಬ್ಬರ್ ಹ್ಯಾಂಡ್ ಗ್ಲೌಸು ಅಕಸ್ಮಾತ್ ಅದು ಒಂದು. ನೆಕ್ಸ್ಟ್ ಅರ್ತ್ ರಾಡ್. ಇವತ್ತು ಇಶ್ಯೂ ಮಾಡಿರೋದ್ರಲ್ಲಿ ಇದಿಷ್ಟು ನಿಮ್ಗೆ ಕೊಟ್ಟಂತ ಪ್ರೊಟೆಕ್ಟಿವ್, ಇದು ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ಸ್. ಮತ್ತೆ ಎಲ್ಲರೂ ನಾವಂತೂ ಹೇಳ್ತೇವೆ, ಒಂದು ಶೂಸೇ ಯೂಸ್ ಮಾಡಿ, ಶೂಸ್ ಆಗ್ಲಿಲ್ಲ ಅಂದ್ರೆ ಚಪ್ಪಲಿ, ಒಳ್ಳೆ ಕ್ವಾಲಿಟಿ ಚಪ್ಪಲಿ ಯೂಸ್ ಮಾಡಿ ಅಂತ ಹೇಳ್ತೇವೆ. ಅದು ಒಂದ್ ರೀತಿ ನಮ್ಮನ್ನ ಇನ್ಸುಲೇಟ್ ಮಾಡುತ್ತೆ. ಕೆಲವು ಟೈಮಲ್ಲಿ ನಾವು ಗೊತ್ತಿದ್ದೋ ಗೊತ್ತಿಲ್ದೇನೋ ಕರೆಂಟ್ ಹರಿಯೋ ಸಾಧ್ಯತೆಗಳಿರುತ್ತೆ. ನಾವ್ ಇದನ್ನ ಕರೆಕ್ಟ್ ಆಗಿ ಉಪಯೋಗಿಸಿದ್ರೆ ನಮ್ಮ ಮುಖಾಂತರ, ನಮ್ಮ ದೇಹದ ಮುಖಾಂತರ ವಿದ್ಯುತ್ ಹರಿಯೋದನ್ನ ತಪ್ಪಿಸ್ಬಿಟ್ಟು ನಮ್ಗಾಗ ಅಪಘಾತನ ತಪ್ಪಿಸ್ಕೋಬಹುದು. ಸೊ ಅದಕ್ಕೋಸ್ಕರ ಈ ಸುರಕ್ಷತಾ ಎಕ್ವಿಪ್ಮೆಂಟ್ಸು. ಆಮೇಲೆ ಇನ್ನೊಂದು, ನಮ್ಮ ಸಂಸ್ಕೃತಿಯಲ್ಲಿ ಆ ಎಲ್ಲರಿಗೂ ಒಂದೊಂದು ಆಯುಧಗಳಿದ್ದಾವೆ. ಶಿವಂಗೆ ಯಾವ್ದು ಆಯುಧ? ತ್ರಿಶೂಲ. ಕಾಳಿಗೆ ತ್ರಿಶೂಲ ಇದೆ. ಕೆಲವು ಪವರ್ಫುಲ್ ಶಕ್ತಿ ದೇವತೆಗಳಿಗೆಲ್ಲ ಜಾಸ್ತಿ ಜಾಸ್ತಿ ಆಯುಧಗಳಿರುತ್ತೆ. ಆ ವಿ- ವಿಷ್ಣುಗೆ ಆ, ಕೃ- ವಿಷ್ಣುಗೆ ಸುದರ್ಶನ ಚಕ್ರ, ಪರಶುರಾಮಗೆ ಪರಶುರಾಮ ಕೊಡ್ಲಿ. ಪ್ರತಿಯೊಂದು ದೇವ್ರಿಗೂ ಒಂದೊಂದೊಂದೊಂದು ಆಯುಧ ಇದೆ. ಅದು ಏನಕ್ಕೆ? ದುಷ್ಟ ಸಂಹಾರ ಮಾಡ್ಲಿಕ್ಕೆ. ಅದೇ ರೀತಿ ನಮ್ಮ ಪವರ್ ಮನ್ಗಳಿಗೆ ನಿಮ್ಗೆ ಬೇಕಾದ ಆಯುಧ ಇದೆ. ನೀವೇ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅಂದ್ರೆ ಈ ಆಯುಧ ನೀವು ಇಟ್ಕೋಬೇಕು. ಹೆಂಗೆ ನಾವು ದ- ನಾ- ಇದು ಈ ಸಿಂಬಲ್ ಆಫ್ ಗಾಡ್. ಅದು ಗಾಡ್ ಅಂದ್ರೆ ನಾವು ದೇವ್ರ ಅಂದ್ಮೇಲೆ ಅದು ಅಂತಿಮ, ಅದ್ರ ಮೇಲೆ ಇನ್ಯಾವ್ದು ಪವರ್ ಇರ್ಲಿಕ್ಕಿಲ್ಲ. ಅಂತ ದೇವ್ರುಗಳೇ ಪ್ರೊಟೆಕ್ಷನ್ಗೆ ಒಂದೊಂದು ಆಯುಧಗಳು ಇಟ್ಕೊಂಡ್ಮೇಲೆ ನಮ್ಮ ಪ್ರೊಟೆಕ್ಷನ್ಗೆ, ನಮ್ಮ ಪವರ್ ಮನ್ ಪ್ರೊಟೆಕ್ಷನ್ಗೆ ಬೇಕಾ ಬೇಡವಾ? ಬೇಕು. ನೀವು ಆಯುಧ ಇಟ್ಕೊಳ್ಳೇಬೇಕು. ಮಿನಿಮಮ್, ಬೇರ್ ಮಿನಿಮಮ್. ನೀವೇನ್ ಇಡೀ ಎಲ್ಲ ಪ್ರೊಟೆಕ್ಷನ್ ಎಕ್ವಿಪ್ಮೆಂಟ್ ನೀವು ಹೊತ್ಕೊಂಡು ಹೋಗೋದು ಬೇಡ. ಮಿನಿಮಮ್ ಒಂದು ಅರ್ಧ ರಾಡು, ಅದನ್ನ ಬೇಕಾದ್ರೆ ಮಾಡಿಫೈ ಮಾಡ್ಕೊಬಿಡಿ. ಅದು ಉದ್ದ ಇದೆ, ಆರು ಅಡಿ ಇದೆ. ನಿಮಗೆ ಬೇಕಾದ್ರೆ ಅದನ್ನ ನಿಮ್ ಬೈಕಲ್ಲಿ ಫಿಟ್ ಆಗಂಗೆ ಎರಡು ಅಡಿಗೆ ಮಾಡ್ಕೊಳ್ಳಿ. ಎಲ್ಲ ಈಗಂತೂ ಕೊಡ್ತಿರೋ ಪ್ರೊಟೆಕ್ಷನ್ ಎಕ್ವಿಪ್ಮೆಂಟು ನಿಮ್ಗೆ ಇಂಡಿವಿಜುವಲ್ ಕೊಡ್ತಿದ್ದಾರೆ. ಮೊದ್ಲಾದ್ರೆ ಏನ್ ಮಾಡ್ತಿದ್ವಿ, ಸಬ್ ಡಿವಿಷನ್ ಲೆಕ್ಕದಲ್ಲಿ ಕೊಡ್ತಿದ್ವಿ. ಆ, ಅದು ಟಿ ಎನ್ ಪಿ ಲೆಕ್ಕ, ಮತ್ತೆ ವರ್ಷಕ್ಕೊಂದ್ಸಲಿ ಕೌಂಟಿಂಗ್ ಮಾಡ್ಬೇಕು.
ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಮತ್ತು ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ಮುನಿಗೋಪಾಲ್ ರಾಜು ಸರ್ ಅವರು, ಅವರಿಗೆ ನಾವು ನಮ್ಮ ಇಲಾಖೆ ಎಸ್ಪೆಷಲಿ ನಮ್ಮ ವಿಭಾಗದ ವತಿಯಿಂದ ಅವರಿಗೆ ಒಂದು ಅಭಿನಂದನೆಗಳನ್ನು ನಾನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟು ಅದು ಪ್ರತಿಯೊಬ್ಬ ನೌಕರರು ಕೂಡ, ಕಟ್ಟ ಕಡೆ ನೌಕರರು ಕೂಡ ಮುಟ್ಟಬೇಕು. ಆ ಥರ ನೀವು ಪ್ರತಿ ವಾರ ಅಥವಾ ಪ್ರತಿ ತಿಂಗಳು ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಒಟ್ಟುಗೂಡಿಸಿ ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೆ ನಾವು ಇಲಾಖೆಯಿಂದ ಏನು ನೌಕರರಿಗೋಸ್ಕರ ಮಾಡ್ತಾ ಇದ್ದೀವಿ, ಅದೇ ರೀತಿ ನೌಕರರು ಕೂಡ ಗ್ರಾಹಕರಿಗೆ ಏನೇನು ಮಾಡಬೇಕು, ಅವ್ರ ಜವಾಬ್ದಾರಿಗಳೇನು ಅನ್ನೋದನ್ನ ನೀವು ಪದೇ ಪದೇ ಹೇಳ್ತಾ ಹೋಗ್ಬೇಕು. ಆಗ ಅವ್ರಿಗೆ ಮನದಟ್ಟಾಗುತ್ತೆ ಅನ್ನೋದನ್ನ ಪದೇ ಪದೇ ಹೇಳ್ತಾ ಇದ್ರು. ಬಟ್ ಅದಕ್ಕೆ ಒಂದು ಕಾಲ ಕೂಡ ಬಂದಿರಲಿಲ್ಲ. ನಾವೇನು ಮಾಡ್ತೀವಿ, ಪ್ರತಿ ಎ ಡಬ್ಲ್ಯೂ ಎಸ್ಗೆ ಹೇಳ್ಬಿಡ್ತಾ ಇದ್ವಿ. ಎ ಡಬ್ಲ್ಯೂ ಎಸ್ ವೀಕ್ಲಿ ಪ್ರತಿ ವಾರ ಸೇಫ್ಟಿ ಮೀಟಿಂಗ್ ಮಾಡಿದಾಗ ನಿಮಗೆ ಆ ಸಬ್ ಡಿವಿಷನಲ್ಲಿ ಅಥವಾ ಸೆಕ್ಷನ್ಗಳಲ್ಲಿ ಮಾಡ್ತಾ ಇದ್ರು. ಈ ಒಂದು ಬೃಹತ್ ಮಟ್ಟದಲ್ಲಿ ಯಾವಾಗಲೂ ಆಗಿರಲಿಲ್ಲ. ಅದನ್ನು ಈ ಒಂದು ಸಮಯವನ್ನು ಸದುಪಯೋಗ ಪಡಿಸ್ಕೊಂಡು ಸಾಹೇಬರು ಸೆಸ್ಕಾಂ ವ್ಯಾಪ್ತಿ ಎಲ್ಲ ಕಟ್ಟ ಕಡೆಯ ನೌಕರಿಗೆ ಅಧಿಕಾರಿಗಳಿಗೆ ಮುಟ್ಟಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದೇ ರೀತಿ ಕೂಡ ಅದು ಬಹಳ ಯಶಸ್ವಿ ಕೂಡ ಆಗಿದೆ. ಅಲ್ಲಿ ನಮ್ಮ ಮತ್ತೆ ಹೆಚ್ಚಿಗೆ ಮಾತನಾಡಬಹುದು, ಯಾಕೆಂದ್ರೆ ಈಗ ಆಲ್ರೆಡಿ ತುಂಬ ಸಮಯ ಆಗಿದೆ. ಅವರು ಅಧ್ಯಕ್ಷರು ಕೂಡ ಕೆಲವೊಂದು ನೌಕರರಿಗೆ ಇಲಾಖೆ ವತಿಯಿಂದ ಏನೇನು ಮಾಡಿದೀವಿ ಅನ್ನೋದನ್ನ ತಿಳಿಸಿದ್ದಾರೆ. ಜೊತೆಗೆ ನಮ್ಮ ನೌಕರರು ಗ್ರಾಹಕರಿಗೆ ಏನ್ ಮಾಡಬೇಕು ಮತ್ತೆ ನಿಮಗೆ ನೀವೇ ನಿಮ್ಮ ಕುಟುಂಬವನ್ನು ಮನ ಮನಸ್ಸಿನಲ್ಲಿ ಇಟ್ಕೊಂಡು ಯಾವ ರೀತಿ ಕೆಲಸ ಮಾಡಬೇಕು, ನಿಮ್ಮ ಜವಾಬ್ದಾರಿಗಳೇನು ಅನ್ನೋದನ್ನು ಹೇಳಿದ್ದಾರೆ. ಇನ್ಕ್ಲೂಡಿಂಗ್ ಟ್ರಾನ್ಸ್ಫಾರ್ಮರ್ ಬದಲಾವಣೆಯಿಂದ ಹಿಡಿದು ಮೇಂಟೆನೆನ್ಸಿಂದ ಹಿಡಿದು ಏನೇನು ಮಾಡಬೇಕು. ಯಾಕೆಂದ್ರೆ ಗ್ರಾಹಕರಿಗೆ ಫಸ್ಟ್ ಕಂಪ್ಲೇಂಟ್ ಬರೋದೇ ಲೈನ್ ಮ್ಯಾನ್ಗಳಿಗೆ. ಲೈನ್ ಮ್ಯಾನ್ಗಳು ಯಾವ ರೀತಿ ಸ್ಪಂದಿಸ್ತೀರಿ ಆ ರೀತಿ ನಮ್ಮ ಇಲಾಖೆಗೆ ಹೆಸರು ಬರುತ್ತೆ, ಅದನ್ನು ಮಾಡುವಿ, ನಿಮ್ಮಿಂದ ನಮ್ಮ ಇಲಾಖೆಗೆ ನಮಗೆಲ್ಲ ಒಳ್ಳೆ ಹೆಸರು ಬರುತ್ತೆ ಅಂತ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ನಮ್ಮ ಮುನಿಗೋಪಾಲ್ ರಾಜು ಸರು ಭಾಷಣ ನಾನು ಇವತ್ತು ಫಸ್ಟ್ ಟೈಮ್ ನೋಡಿದೆ, ಬಹಳ ಅಗ್ರೆಸಿವ್ ಆಗಿ ಮಾತಾಡಿದ್ರು, ಬಹಳ ಉದ್ವೇಗಕ್ಕೂ ಒಳಗಾಗಿದ್ರು. ನಾನು ಅಬ್ಸರ್ವ್ ಮಾಡಿದ.